ನಗರದ ಸಿಟಿ ಬಸ್ ನಿಲ್ದಾಣ ರಸ್ತೆ ಬಳಿರುವ ಪೆಂಡಾಲ್ ಗಣಪತಿ ಎಪ್ಪತ್ತೊಂದನೇ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವವು ಗಣ್ಯರ ಮತ್ತು ಭಕ್ತರ ಎದುರು ಬುಧವಾರದಂದು ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತೈದರ ವೇಳೆಗೆ ಮಹಾಮಂಗಳಾರತಿಯೊಂದಿಗೆ ಅದ್ಧೂರಿಯಾಗಿ ಚಾಲನೆ ದೊರಕಿತು. ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಮಾಧ್ಯಮದೊಂದಿಗೆ ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಮೊದಲು ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಬಹಳ ಇತಿಹಾಸವಿರುವ ಪೆಂಡಾಲ್ ಗಣಪತಿ ಸೇವಾ ಸಮಿತಿ ಎಪ್ಪತ್ತೊಂದನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ನೆರವೇರಿಸಿದೆ. ಇಪ್ಪತ್ನಾಲ್ಕು ದಿನಗಳ ಕಾಲ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ. ಸಾರ್ವಜನಿಕರು ಪ್ರತಿದಿನ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಶ್ರೀ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಚ್ ನಾಗರಾಜು ಮಾತನಾಡಿ, Hassan ನಗರದ ಜನತೆಗೆ ಎಲ್ಲ ಭಕ್ತಾದಿಗಳಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Hassan ನಗರದ ಸಿಟಿ ಬಸ್ ನಿಲ್ದಾಣ ಬಳಿ ಇರುವ ಶ್ರೀ ಗಣಪತಿ ಸೇವಾ ಸಮಿತಿ ಎಪ್ಪತ್ತೊಂದನೇ ವರ್ಷದ ಗಣೇಶ ಪ್ರತಿಷ್ಠಾಪನೆಯು ಆಗಸ್ಟ್ ಇಪ್ಪತ್ತೊಂದರ ಬುಧವಾರದಂದು ಉದ್ಘಾಟನೆಯಾಗುವ ಮೂಲಕ ಮೊದಲ ದಿನ ಪ್ರಾರಂಭವಾಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರ ಶುಕ್ರವಾರದವರೆಗೂ ಗಣೇಶ ಮೂರ್ತಿ ಇಡಲಾಗುತ್ತದೆ. ಈ ವರ್ಷ ಹತ್ತು ಅಡಿಯ ಇಲಿಯ ಮೇಲೆ ಕುಳಿತಿರುವ ಮಹಾಗಣಪತಿ ಪ್ರತಿಷ್ಠಾಪಿಸಲಾಗಿದೆ. ಪ್ರತಿದಿನ ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಹಾಗೂ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಮಹಾನಗರ ಪಾಲಿಕೆ ಮೇಯರ್ ಹೇಮಲತಾ ಕಮಲ್ ಕುಮಾರ್ ಮಾತನಾಡಿ, ಗೌರಿ ಗಣೇಶ ಹಬ್ಬವನ್ನು ಎಲ್ಲರೂ ಸಂತೋಷ ಭಕ್ತಿಯಿಂದ ಆಚರಿಸಲಿ ಎಂದು ಶುಭಾಶಯ ಕೋರುತ್ತೇನೆ. ನಗರದ ಅಭಿವೃದ್ಧಿಗೆ ನನ್ನ ಅವಧಿಯಲ್ಲಿ ಸಾಧ್ಯವಾದಷ್ಟು ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ಶ್ರೀ ಗಣಪತಿ ಸೇವಾ ಸಮಿತಿ ಕಾರ್ಯದರ್ಶಿ Chennaveerappa, H M Suresh, Leelakumar, Y S Murugendra, H T Shekhar ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
अतो देवा अवन्तु नो यथो विष्णुर्विचक्रमे पृथिव्या सप्तगामभिः इदं विष्णुर्विचक्रमे स्वेना निदधे पदं नमो नमः पुरे। हरिः ॐ स्वस्ति।
ಶುಭಾಶಯಗಳು ಹಾಗೂ ಗೌರಿ ಗಣೇಶ ಹಬ್ಬದಲ್ಲಿ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿ ಆಚರಿಸಲಿ ಅಂತ ನಾನು ಶುಭಾಶಯ ಕೋರ್ತೇನೆ. Hassan ನಗರದ ಜನ ಆಡಳಿತ ನಡೆಸಲು ಸಹಕಾರ ಕೊಡಬೇಕೆಂದು ಕೇಳುತ್ತೇನೆ. ಕಡಿಮೆ ಅವಧಿಯಲ್ಲಿ ಎಷ್ಟು ನನ್ನ ಕೈಲಿ ಸಹಾಯ ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸವನ್ನು ಮಾಡಲು ಪ್ರಯತ್ನ ಪಡ್ತೀನಿ ಅಂತ ಹೇಳಬಲ್ಲೆ.
ಎಲ್ಲ ನಮ್ಮ Hassan ಜಿಲ್ಲೆಯ ಜನತೆಗೆ ನಮ್ಮ Hassan ಎಪ್ಪತ್ತೊಂದನೇ ವರ್ಷದ ಶ್ರೀ ಗಣೇಶೋತ್ಸವದ ಅಂಗವಾಗಿ ನಮ್ಮ Hassan ಗಣಪತಿ ಸೇವಾ ಸಂಸ್ಥೆ ವತಿಯಿಂದ ಶುಭ ಕಾಮನೆಗಳನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸೋದಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಇವತ್ತು ಪ್ರಾರಂಭವಾದ ಕಾರ್ಯಕ್ರಮ ಸುಮಾರು ಒಂದು ಇಪ್ಪತ್ನಾಲ್ಕು ದಿನಗಳ ಕಾಲ, ಅಂದರೆ ಸುಮಾರು ಹತ್ತೊಂಬತ್ತು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕುವರೆಗೂ ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜೆ, ಮತ್ತೆ ಏನೋ ಶಾಸ್ತ್ರೋಕ್ತ ನಡೀಬೇಕಾದ ನಡೀತೆ, ಮತ್ತೆ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ. ವಿಶೇಷವಾಗಿ ನಾವು ಸುಮಾರು ಮೂರು ಸಾವಿರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಂತರ ಸಂಜೆ ಆರು ಮೂವತ್ತರಿಂದ ವಿವಿಧ ತಂಡಗಳಿಂದ, ಸಾಂಸ್ಕೃತಿಕ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಆರೂವರೆಯಿಂದ ಒಂಬತ್ತುವರೆವರೆಗೂ. ಅದರಲ್ಲೂ ನಮ್ಮ Hassan ನಗರದ ಸ್ಥಳೀಯರಿಗೆ, ತಾಲೂಕಿನ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ನಾವು ಕಲಾ ತಂಡಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹೆಚ್ಚಿಗೆ ಆದ್ಯತೆ ಸ್ಥಳೀಯ ಕಲಾವಿದರಿಗೆ ನಾವು ಕೊಟ್ಟಿದ್ದೀವಿ. ಮುಖ್ಯವಾದ ಒಂದು ನಾಲ್ಕು ಐದು ಹೊರಗಡೆಯಿಂದ ಬೇರೆ ಜಿಲ್ಲೆಗಳಿಂದ ಬರುವಂತ ಕಾರ್ಯಕ್ರಮಗಳನ್ನು ಕೂಡ ಇಟ್ಕೊಂಡಿದ್ವಿ. ಅದನ್ನೆಲ್ಲ ನಾವು ಮುಂದೆ ನಾವು ತಿಳಿಸ್ತಾ ಇದ್ವಿ ತಿಳಿಸ್ತಿದ್ವಿ. ನಂತರ ಇಪ್ಪತ್ತನೇ ತಾರೀಕು ಇವತ್ತು Hassan ನಗರದ ಪ್ರಮುಖ ಬೀದಿಗಳಲ್ಲಿ, ರಾಜ ಬೀದಿಗಳಲ್ಲಿ ನಾವು ಉತ್ಸವಕ್ಕೆ ನಮ್ಮ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಅದಕ್ಕೆ ಚಾಲನೆ ಕೊಟ್ಟು ಸುಮಾರು ಒಂದು ನಲವತ್ತರಿಂದ ಐವತ್ತು ಕಲಾ ತಂಡಗಳು Hassan ಜಿಲ್ಲೆಯ ವಿವಿಧ ರಾಜ್ಯಗಳಿಂದ ಮತ್ತು ಬೇರೆ ಬೇರೆ ಕಲಾ ತಂಡಗಳು, ಮೈಸೂರು ದಸರಾ ಮಾದಿಯಲ್ಲಿ ಕಲಾ ತಂಡಗಳನ್ನು ಕರೆಸಿ ನಾವು ಅವತ್ತು ಉತ್ಸವವನ್ನು ಸುಮಾರು ಅವತ್ತು ನಾಲ್ಕು ಐದು ಸಾವಿರ ಜನ ಅವತ್ತು ಉತ್ಸವಕ್ಕೆ ಸೇರಲಿದ್ದಾರೆ. ಆ ಉತ್ಸವ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ನಂತರ ಸಂಜೆ ಒಂದು ಏಳು ಮೂವತ್ತಕ್ಕೆ ದೇವಗಿರಿಯಲ್ಲಿ ವಿಸರ್ಜನಾ ಕಾರ್ಯಕ್ರಮ, ತೆಪ್ಪೋತ್ಸವ ನಡೆಯುತ್ತೆ. ನಂತರ ಅದು ಮಂಗಳವಾರ ಅನ್ನ ಸಂತರ್ಪಣೆ ಸುಮಾರು ಒಂದರ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ನಾವು ಅನ್ನ ಸಂತರ್ಪಣೆಯನ್ನು ನಮ್ಮ ಸಂಸ್ಥೆಯ ವತಿಯಿಂದ ಮಾಡ್ತೇವೆ. ಎಲ್ಲದಕ್ಕೂ ಕಾರ್ಯಕ್ರಮಗಳಿಗೆ ನಮ್ಮ Hassan ನಗರದ ಮತ್ತು ಗ್ರಾಮೀಣ ಪ್ರದೇಶದ ಎಲ್ಲ ಜನರ ಸಹಕಾರವೂ ಕೂಡ ಇದೆ. ತಾವೆಲ್ಲರೂ ಕೂಡ ತನುಮನ ಧನ ಅರ್ಪಿಸಿ ಪ್ರೋತ್ಸಾಹ ಕೊಡಬೇಕು. ಭಗವಂತ ಶ್ರೀ ಗಣೇಶ ಮತ್ತೆ ಗೌರಮ್ಮ ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ, ಸುಭಿಕ್ಷೆಯನ್ನು ಕೊಡಲಿ, ಮಳೆ ಬೆಳೆ ಚೆನ್ನಾಗಿ ರೈತರ ಅನುಕೂಲವಾಗಿರಲಿ ಅಂತ ಸಂದರ್ಭದಲ್ಲಿ ನನ್ನ ಸಮಿತಿಯ ಪರವಾಗಿ ಸಹ ನಾನು ಕೇಳ್ಕೊಳ್ತಾ ಇದ್ದೇನೆ.
ಅದೇ ಇದೇ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಶುಭಾಶಯಗಳನ್ನ ಕೋರ್ತಾ, ಇದೇ ಸಂದರ್ಭದಲ್ಲಿ ಏನು ನಮ್ಮ ಆ, ಎಲ್ಲ ನಾಡಿನ ಸಮಸ್ತ ಜನತೆಗೆ ಈ ಒಂದು ಸಂದರ್ಭದಲ್ಲಿ ಆ, ಭಗವಂತ ಸುಖ ಶಾಂತಿ ನೆಮ್ಮದಿಯಿಂದ ಕರುಣಿಸಲಿ ಅಂತ ಭಗವಂತನಲ್ಲೂ ಕೂಡ ಪ್ರಾರ್ಥಿಸ್ತಾ, ವಿಶೇಷವಾಗಿ ರೈತರಿಗೆ ಆ, ಉತ್ತಮವಾದ ಮಳೆ ಬೆಳೆ ಆಗಲಿ ಅಂತ ಅವ್ರಿಗೂ ಕೂಡ ನಾವು ಶುಭವನ್ನು ಕೋರ್ತಾ, ಇವತ್ತು Hassan ದಲ್ಲಿ Hassan Ganapati ಸೇವಾ ಸಮಿತಿ ಬಹಳ ಇತಿಹಾಸ ಇರುವಂತಹ Hassan ಆ, ಸೇವಾ ಗಣಪತಿ ಸೇವಾ ಸಮಿತಿ ಎಪ್ಪತ್ತೊಂದನೇ ವರ್ಷದ ಇವತ್ತು ಆ, ಗಣೇಶೋತ್ಸವ ಏನು ಇವತ್ತು ಪ್ರತಿಷ್ಠಾಪನೆಯನ್ನು ಅನಾವರಣಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಇನ್ನು ಇಪ್ಪತ್ನಾಲ್ಕು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮ ಕೂಡ ಇಲ್ಲಿ ನೆರವೇರುತ್ತೆ. Hassan ಜನತೆ ಒಂದು ಇದನ್ನು ಇದನ್ನ ಒಂದು ಗಣಪತಿಯನ್ನು ಗಣೇಶನ ಒಂದು ಆಶೀರ್ವಾದ ಪಡಲಿಕ್ಕೆ ಇಲ್ಲೊಂದು ಪ್ರತಿನಿತ್ಯ ಬಂದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ವೀಕ್ಷಿಸಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ, ಮತ್ತೊಮ್ಮೆ Hassan ಜನತೆಗೂ ಕೂಡ ಸಮಸ್ತ ಜನ Hassan ಜನತೆಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.